Congress ನಾಯಕರು, I N D I A ಮೈತ್ರಿಕೂಟದ ನಾಯಕರು ಕುಂಭಮೇಳವನ್ನ ಆಯೋಜಿಸಿದ ರೀತಿಯನ್ನ ಟೀಕಿಸ್ತಾ ಇದ್ದಾಗ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು ಅಂತ ಡಿ ಕೆ ಶಿವಕುಮಾರ್ ಮಾತಾಡೋದು. ಅದೆಲ್ಲದಕ್ಕೂ ಕಳಶವಿಟ್ಟಂತೆ ನಿನ್ನೆ ಈಶಾ ಫೌಂಡೇಶನ್ನಲ್ಲಿ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಸದ್ಗುರು ನೇರವಾಗಿ ಬಿಜೆಪಿ ಕಾಂಗ್ರೆಸ್ಸು ಅಂತ ಮಾತಾಡದೆ ಹೋದ್ರು ಅವರ ನಿಲುವುಗಳು ಬೇರೆ ಬೇರೆ ವಿಷಯದಲ್ಲಿ ಅವರ ನಿಲುವುಗಳು ಬಿಜೆಪಿಯ ಸಿದ್ಧಾಂತಕ್ಕೆ ಹೊಂದುವಂತೆ ಇರ್ತವೆ. ಮಧ್ಯಕಾಲದ ಭಾರತದ ಇತಿಹಾಸದಲ್ಲಿ ಇಸ್ಲಾಮಿಕ್ ದಾಳಿಗಳ ಬಗ್ಗೆ ಖಂಡ ತುಂಡವಾಗಿ ಮಾತಾಡ್ತಾರೆ ಸದ್ಗುರು. ಅನೇಕ ವಿಷಯಗಳಲ್ಲಿ ಮೋದಿ ಸರ್ಕಾರ ತೆಗೆದುಕೊಂಡ ನಿರ್ಧಾರಗಳನ್ನು ಬೆಂಬಲಿಸಿ ಮಾತಾಡ್ತಾರೆ. ರಾಮ ಮಂದಿರದ ನಿರ್ಮಾಣದ ಅವಶ್ಯಕತೆ ಏನಿತ್ತು ಅಂತ ಅತ್ಯಂತ ಬಹಿರಂಗವಾಗಿ ಸಮರ್ಥಿಸಿಕೊಂಡ ಕೆಲವೇ ಕೆಲವು ಉನ್ನತ ಆಧ್ಯಾತ್ಮಿಕ ಮುಖಂಡರುಗಳ ಪೈಕಿ ಸದ್ಗುರು ಒಬ್ಬರು. ಆ ಕಾರ್ಯಕ್ರಮದಲ್ಲಿ ಹೋಗಿ ಡಿ ಕೆ ಶಿವಕುಮಾರ್ ಭಾಗಿಯಾಗ್ತಾರೆ. ಒಂದು ಕಡೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಮಧ್ಯದಲ್ಲಿ ಸದ್ಗುರು, ಆ ಕಡೆ ಡಿ ಕೆ ಶಿವಕುಮಾರ್. ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಎಲ್ಲ ಧರ್ಮದ ಬಗ್ಗೆಯೂ ಗೌರವ ಇಟ್ಕೊಂಡಿದ್ದೀನಿ, ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ತೀನಿ ಅಂತ ಕೇಳಿಸ್ಕೊಳ್ಳಿ.
Mahakumbh Mela, I say I'm a Hindu, I say I'm a born Hindu, I will die as a Hindu. But I love all religion. I love all religion, I respect all religion. I love whichever religion. I have, I, when I was in jail, I have learned about uh, Sikhism, how Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ, ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಟ್ಸಿ. My experience was very good. Number one, I appreciated the organisation which they had done. It is not small job, whatever may be. ಅಷ್ಟು ಜನಕ್ಕೆ ಮಾಡಿ ಕೆಲವು ಒಂದು ಎರಡು ತೊಂದರೆಗಳು ಆಗ್ಬೋದು, ಟ್ರೈನ್ಗಳಲ್ಲಿ ತೊಂದರೆ ಆಗ್ಬೋದು, ಆಗಿರ್ಬೋದು. ನಾನು ಅದೆಲ್ಲ I don't like to find faults, but it is satisfaction, one satisfaction. ಈ ಭಕ್ತಗೂ ಭಗವಂತ ಕೆಲವರು ನೇರವಾಗಿ ಪ್ರೇ ಮಾಡ್ತಾರೆ, ಕೆಲವರು ಪೂಜಾರಿ ಇಟ್ಕೊಂಡು ಮಾಡ್ತಾರೆ. ಅರ್ಚಕಸ್ಯ ಪ್ರಭಾವೇನ ಶಿಲಾದ್ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂತ ಮಧ್ಯ ದೇವರ ಜ್ಞಾನ ಅವರೇ ಪೂಜೆ ಮಾಡ್ತಾರೆ, ಕೆಲವರು ಪೂಜಾರಿ ಮುಖಾಂತರ ಮಾಡ್ತಾರೆ. Mahakumbh Mela, I see I am a Hindu, I say I am a born Hindu, I will die as a Hindu, but I love all religion. I love all religion, I respect all religion, I love whichever religion. I when I was in jail, I learned about Sikhism, how Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ.
ಈ ಹೇಳಿಕೆ ಕೊಟ್ಟ ನಂತರ ಡಿ ಕೆ ಶಿವಕುಮಾರ್ ಅವರು ಕೊಯಮತ್ತೂರಿಗೆ ಬಂದಿದ್ದು, ಮಹಾಶಿವರಾತ್ರಿಯ ಆ ಸಂಭ್ರಮದಲ್ಲಿ ಭಾಗಿಯಾಗಿದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.